ಗೈಸ್, ಇವತ್ತು ನಾನು ನನ್ನ ಭಾವ ತೋಟಕ್ಕೆ ಏಡಿ ಹಿಡೋಣ ಅಂತ ಬಂದೀವಿ. ಆದರೆ ಏಡಿ ಮಾತ್ರ ಒಂದೂ ಕಾಣ್ತಿಲ್ಲ. ಎಂತದ, ಒಂದೇ ಒಂದು ಏಡಿ ಕಾಣಲ್ಲ. ನೀರೊಂದು ಹೋಯ್ತು ಕಪ್ಪಗೆ ನಮಗೆ ಈ ಮಟ್ಟಿಯಾಗೆ. ಹೆಡೆ ಬಿಸಿ ನಿತ್ತಂದ್ರೆ ಏನಿಲ್ಲ, ನಾ ಮೀಟ್ರ್ ಹಾಪಿಲ್ಲ ಒಂದೇ ಸತಿ. ಗೈಸ್, ಇಡೀ ತೋಟ ಓಡಾಡಿದ್ವಿ, ಅರೆ ಒಂದೇ ಒಂದು ಏಡಿ ಮಾತ್ರ ಸಿಕ್ಲ ಇನ್ನು. ಬಾವ, ಇಲ್ಲಿ ಪಕ್ಕ ಮೀನು ಮಾತ್ರ ಇದಾವ ಕಣ. ಪಕ್ಕ ಕಲ್ಲಡಿ ಪಕ್ಕ ಮೀನು ಇದಾವೆ ಇಲ್ಲಿ. ನಮ್ಮ ಹತ್ರ ಈ ಕುಲ್ಡ್ ಬ್ಯಾಟ್ರಿ ಇಟ್ಕೊಂಡು ಅಂತ ಮೀನು ಹಿಡಿತೀಯಾ? ನಾನು ಸೋಮ ಒಂದ್ಸತಿ ಬಂದು ಇಲ್ಲಿ ಸ್ವಲ್ಪ ಮೀನು ಹಿಡಿಲ್ಲ ಬಲೆ ಹಿಡ್ಕೊಂಡು. ಈ ಕುಲ್ಡ್ ಬ್ಯಾಟ್ರಿ ಎಂತ ಕಾಣಲ್ಲ ಕಣ ಭಾವ, ಎಂತ ಸಿಗಲ್ಲ. ಈ ನಮ್ಮ ಕತೆ ಅಂತ ಗೊತ್ತಾ? ಡ್ಯಾಶ್ ಹಿಡಿ, ಮನೆ ನಡಿ ಅಷ್ಟೇ. ಐತೆ ಐತೆ. ಹೌದಲ್ಲ, ಎಲ್ಲಿ? ಅಯ್ಯೋ, ಅಲ್ಲೊಂದೈತಲ್ಲ, ಹೆಂಗ್ ಹಿಡಿಯದ? ನಮ್ ಕೊತ್ತಿನ ತೋರ್ಲ ನಾವು. ಬಾವ, ಹೆಂಗ್ ಕ್ಯಾಚ್? ಅಲ್ಲೊಂದು ಐತದೆ, ಅಲ್ಲೊಂದು ಅಲ್ಲೊಂದು ಕೊಲ್ಲಗೆ, ಅಲ್ಲಿ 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 ನಾ ಬ್ಯಾಟ್ರಿ ಬಿಡ್ತೀನಲ್ಲ. ಫೈನಲಿ ಅಸ್ತ್ರ ರೆಡಿ. ಈಗ ಏನಾದ್ರು ಹಂಟ್ ಮಾಡೋದಷ್ಟೇ ಈಗ. ಗೈಸ್, ಈ ವಾಟರ್ ಪಾಸ್ ನೋಡ್ರಿ, ವಾಟರ್ ಪಾಸ್ ಹತ್ರ ಮೀನು ಬೇಕು ಬಂದೀವಿ ನಾವು. ಈಗ ನಾವು ಆವಾಗ ಬಂದಾಗ ಗೈಸ್ ಭರ್ಜರಿ ಮೀನು ಇದು ಮಾತ್ರ. ನಾ ಪಕ್ಕ ಕೊತ್ತಿ ಗಿತ್ತಿ ತತ್ತಿ ಅಂತ ಗೊತ್ತಾತೇನು ಪಾಪ, ಮೀನೆಲ್ಲ ಮಂಗ ಮಾಯ. ಒಂದೇ ಒಂದು ಮೀನು ಕಾಣ್ತಿಲ್ಲ. ಕೈಯಲ್ಲಿ ಅಸ್ತ್ರ ರೆಡಿ ಐತೆ, ಮೀನು ಕಂಡ್ರೆ ಮತ್ತೆ ಇಟ್ಟು ಬಾರ್ಸದೆ. ತಕ್ಕಲ್ಲ ಮೀನು, ತಕ್ಕಲ್ಲ ಮೀನು ತೋರ್ಸು. ಹಾ ಹಾ, ಬಾವಪ್ಪಣ್ಣ ಶ್ರದ್ಧಾಂಜಲಿ. ಹಾಕು, ಬಕೆಟ್ ಹಾಕು, ಬಕೆಟ್ ಹಾಕು, ಬಕೆಟ್ ಹಾಕು. ಮೀನು ಸಿಕ್ಕೈತೆ ನಮಗೆ. ಅದು ಎಲ್ಲಿ ಹೊಕ್ಕೊಂಡೈತೆ ಅಂತಿಲ್ಲ, ಪೆಟ್ಟು ಬಿದ್ದೈತೆ ಮಾತ್ರ. ಪೆಟ್ಟು ತಿನ್ಕೊಂಡು ಎಲ್ಲೋ ಹೊಕ್ಕೊಂಡೈತಿ. ಎಲ್ಲಿ ಇಲ್ಲೇ ಹೊಕ್ಕೊಂಡೆ ನೋಡಿ, ಹೇಳ್ತೀನಿ. ಇಲ್ಲೇ ಕುತ್ಕೊಂಡಿತ್ತ ಪಕ್ಕ. ಇಲ್ಲಿ ನೋಡಿ, ಇಲ್ಲಿ ಗೈಸ್, ಇಲ್ಲಿ ನೋಡಿ, ನಮ್ಮ ತಾತ ಇಲ್ಲಿ ಹೊಕ್ಕಂಡೆ ನೋಡ್ರಿ. ಗೈಸ್, ಫೈನಲಿ ನಮಗಂತೂ ಒಂದೇ ಒಂದು ಮೀನು ಸಿಗ್ಲ. ವಾಪಸ್ ಮನೆ ಬಾಗ್ಲಿ ಬಂದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲರಿಗೂ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.